ಮೈಸೂರು ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ಮೈಸೂರು ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ನಾನು ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾನು ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಗೆ ಮೈಸೂರು ಬೆಲೆ ಬೆಲೆ ಬೆರೆದರೆ ಕೆಂಪು, ಪೊರೆ ನೀನು ಪೊರ ನಾನು ಕುಡಿದರೆ ತಂಪು. ಹಂಬಲಿಸಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ. ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ. ಮಲ್ನಾಡಡಿಗೆ ಮೈಸೂರು ಬೆಲೆ ಬೆಲೆ ಬೆರೆತರೆ ಕೆಂಪು, ಪೊರ ನಾನು ಪೊರಿ ನೀನು ಕುಡಿದರೆ ತಂಪು.
ತುಪ್ಪದ ಹೀರೆಕಾಯಿ ಚಪ್ಪರದ ಕಾಯಿ ಸಂಜೆಗೆ ಸ್ವಲ್ಪ ಮಾಡುತ್ತೀಯ.
ಬೆಲ್ಲದ ನುಗ್ಗೆಕಾಯಿ, ಬೆಲ್ಲದ ಬದನೆಕಾಯಿ, ಅಕ್ಕಿ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ ಕೆಣಕಲು ಬೇಡ, ತೊಂದ್ರೆ ಆದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಗಂಟೆ ನಿನ್ನ ಕೊಂದ್ರೆ ನನಗೆ ತುಂಬಾ ಚೆನ್ನ.
ಪ್ರೀತಿ ನನ್ನ ಮಾತೆ ಚೆನ್ನ. ಮಲ್ನಾಡಡಿಕೆ ಮೈಸೂರು ಬೆಲೆದರೆ ಬೆರೆತರೆ ಕೆಂಪು. ಪೊರೆ ನೀನು ಪೊರ ನಾನು ಕುಡಿದರೆ ತಂಪು.
ಏ ನಾನು ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾನು ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ಬೆಳೆದರೆ ಬೆರೆತರೆ ಕೆಂಪು. ಪೊರ ನೀನು ಪೊರೆ ನಾನು.
ಕುಡಿದರೆ ತುಂಬು, ಕುಡಿದರೆ ತುಂಬು, ಕುಡಿದರೆ.
ಆಹಾ ಹೇ ಆಹಾ ಹೇ ಹೌದಮ್ಮ, ಹೌದು ಹೌದು ಹೌದು. Thank you, thank you so much. ಮುಂದಿನ ಒಂದು ಗೀತೆಯನ್ನ ಹಾಡೋದಕ್ಕೆ ನಮ್ಮ ಗೌರಿ ಪ್ರಸಾದ್ ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೇನೆ. Please welcome the stage Gauri Prasad sir. ನಮ್ಮ ತಂಡದ ಗೌರಿ ಪ್ರಸಾದ್ ಸರ್ ಅವರಿಗೆ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಕಮಲಮ್ಮ ಅವರು ವೇದಿಕೆ ಹತ್ರ ಬರಬೇಕು. Please welcome the stage Kamalamma ಅವರು.
ಕಮಲಮ್ಮರಿಗೆ ನಮಸ್ತೆ. ಆ, ಗಾನಗಂಧರ್ವ ಲೋಕ ಇದು ತಂಡದ ಆ, ನಮ್ಮ ಸ್ನೇಹಿತ ಲೋಕಿ ರಾಮ್ ಅವರೇ, ಒಂದು ಸ್ವಲ್ಪ ಪ್ಲೇ ಮಾಡಿ. ಅದು ಈ ವಾಯ್ಸ್ನ ಯಾರು ಐಡೆಂಟಿಫೈ ಮಾಡ್ತೀರಾ?
ಕನ್ನಡ ಸಾಹಿತ್ಯ ಪರಿಷತ್ ಅಕ್ಕಮಹಾದೇವಿ ಸಭಾಭವನದಲ್ಲಿ ಆ ಒಂದು ಕಾರ್ಯಕ್ರಮ ಇದೆ, ಕರಪೆ ಕಾರ್ಯಕ್ರಮ. ಅವರ ಗೈಡ್ಲೈನ್ಸ್ ಮುಖಾಂತರ ತಾವು ಬರುವುದು ಬಂದು ಸರ್ಗೆ ಕೂಡ ಈ ವೇದಿಕೆ ಮೇಲೆ ಆಹ್ವಾನ, ಇಬ್ಬರು ಸ್ನೇಹಿತರಿಗೆ ಆಮಂತ್ರಣವನ್ನು ಕೊಡ್ತಾ ಇದ್ದೀನಿ. ದತ್ತು ಅವರಿಗೆ ಕೂಡ ನಾನು ಈಗ ತಾನೇ ಪರಿಚಯ ಆದರು. ಹೃದಯವಂತ ಅಂತ ವಿಲಾಸ್ ಮಾತಾಡ್ತಾರೆ. ಯಾಕೆಂತ ಹೇಳಿದ್ರೆ ನಂಬರ್ ನೋಡಿ ನಾನು ಅದನ್ನು ಫಿಟ್ ಹಾಕಿದಾಗ ನನಗೆ ಗೊತ್ತಾಗ್ತದೆ. ನಮ್ಮ ರಾಜಣ್ಣ ಸರ್, ನಾವು ಅವರ ಇನ್ಮೇಲೆ ರಾಜಣ್ಣ ಅಂತಲೇ ಕರೀಬೇಕು. ಯಾಕೆಂದ್ರೆ ನಾನು ರಾಜ್ಕುಮಾರ್ ಅವರ ಅಭಿಮಾನಿ ನಾನು ಕೂಡ. ಮತ್ತೆ ಸರ್ ಅವರ ಒಂದು ವಿಸಿಟ್ ಆಗಿ ರಾಜ್ಕುಮಾರ್ ಅವರು ನೋಡಿದೆ, ತುಂಬ ಒಳ್ಳೆ ಖುಷಿ ಆಗ್ತದೆ. ಜಾಸ್ತಿ ಕೊಡೋದ್ರೆ ಬೈಕೊತೀರಿ, ಹಾಡು ಹೇಳ್ಬಿಡೋಣ.
ಸಾಂಗ್ ಸಾಂಗ್ ಮೂವ್ ಮಾಡಿ ಅದನ್ನ ಹಾಗೆ. ರಾಮ್, ಸಾಂಗ್ ಮೂವ್.
ಇದು ಸ್ನೇಕ್ ಲೋಕಿ ಅವ್ರ ವಾಯ್ಸು, ಅವರೇ ಮಾತಾಡಿರೋದು, ಅವರೇ ಆಡಿರೋದು. ಏಳು ಎಂಟು ಒಂಬತ್ತು ವರ್ಷ ಇರಬೇಕು ಅವ್ರ ವಾಯ್ಸ್. ನಾನು ಕೇಳಿಸ್ಬೇಕಂತಾನೆ ತೊಗೊಂಡು ಬಂದೆ. ಹಾಗಾಗಿ ನಮ್ಮ ವೇದಿಕೆಯಲ್ಲಿ ಅವ್ರು ಆಡಿದ್ರು. ಅವರು ನೋಡಿ ನಮ್ಮ ಜೊತೆ ಎಂದೆಂದು ಇರ್ತಾರೆ ಅನ್ನೋದಕ್ಕೆ ಇದೇ ನಮ್ಮ ಸಾಕ್ಷಿ. ಇವರು ಅವ್ರು ನೆನ್ಸ್ಕೊಂಡು ಮಾಡ್ತಾರಂಥ ಕಾರ್ಯಕ್ರಮಕ್ಕೆ ಇವರು ಮನಸ್ಸಲ್ಲಿರೋ ಒಂದು ಪ್ರೀತಿನ ಅವರು ಹಳುನಲ್ಲಿ ತೋರಿಸೋರು. ನಿಜವಾಗ್ಲೂ ಇವರು ಮಮತೆ ಮಮಕಾರ ನಿಜವಾಗ್ಲು ಎಂದೆಂದು ಇರ್ತಾರೆ.
ಅವ್ರು ಯಾವಾಗಲೂ ನಾನು ಎಷ್ಟೇ ಜನ ಇರಲಿ, ಶುಕ್ರದಲ್ಲಿ ಒಂದು ಚೇರ್ ಖಾಲಿ ಇಲ್ದಿದ್ರು ನಮ್ಮನ್ನು ನಿಲ್ಸಾದ್ರು. ಯಾರು ನೀವು ಸ್ಟೇಜ್ ಹತ್ತಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಕಮಲಮ್ಮಂಗೆ ಮಾತ್ರ ನೀವು ಸ್ಟೇಜ್ ಕೊಡಲೇಬೇಕು. ನನ್ನ ಗ್ರೂಪಲ್ಲಿ ಅವ್ರು ಒಂಥರ ನನಗೆ ತಾಯಿನೋ ಅಕ್ಕನೋ ನಂಗೆ ಗೊತ್ತಿಲ್ಲ. ನನ್ನ ಕ್ಯಾಂಟೀನಿಂದ ಹಿಡಿದು ಅವ್ರು ನಮಗೆ ಸ್ವಂತದವರಾಗಿ.